ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ? ಎಲ್ಲ ಮೆಟೀರಿಯಲ್ ಹಾಕೊಂಡು ಕೂತಿದ್ದೀನಿ, ಏನ್ರ ಬಗ್ಗೆ ಮಾಡ್ತಾ ಇದ್ದೀನಿ? ಓಕೆ, ಮೊನ್ನೆ ಎಲ್ಲ ನಿಮಗೆ ಆರಿ ವರ್ಕ್ ಕ್ಲಾಸ್ ಶುರು ಆಗ್ತಿದೆ ಅಂತ ಹೇಳಿದ್ದೆ ಅಲ್ವಾ? ಹಂಗಾಗಿ ಕ್ಲಾಸಸ್ ಶುರು ಆಗ್ತಾ ಇದೆ. ಕ್ಲಾಸ್ ಏನೋ ಮೂವತ್ತನೇ ತಾರೀಕಿಂದ ಕ್ಲಾಸ್ ಶುರು ಮಾಡ್ತಾ ಇದ್ದೀನಿ ಕಣ್ರಮ್ಮ ಅಂತ ಹೇಳಿದೆ. ಆದರೆ ತುಂಬ ಜನ ಹಳ್ಳಿಗಳಲ್ಲಿ ಮೇಡಮ್ ನಮಗೆ ಮೆಟೀರಿಯಲ್ ಸಿಗ್ತಾ ಇಲ್ಲ, ಒಂದು ಸಿಕ್ಕಿದ್ರೆ ಒಂದು ಸಿಗ್ತಾ ಇಲ್ಲ ನಮಗೆ ಮೆಟೀರಿಯಲ್ ಲಿಸ್ಟ್ ಕಳಿಸಿದ್ರು. ಕೆಲವ್ರಿಗೆ ಕಳಿಸಿದ್ವಿ, ಕೆಲವ್ರಿಗೆ ಒಂದು ಸಿಕ್ಕಿದ್ರೆ ಒಂದು ಮೆಟೀರಿಯಲ್ ಸಿಗ್ತಾ ಇಲ್ಲ ಮ್ಯಾಮ್ ಅಂತ ಕೇಳಿದ್ರು. ಅದಕ್ಕೆ ಪಾಪ ಕ್ಲಾಸಿಗೆ ಸೇರ್ಕೊಳ್ಳೋದು ಮುಖ್ಯ ಅಲ್ಲ, ಸೇರ್ಕೊಂಡ್ಮೇಲೆ ನಾವು ಹೇಗೆ ಹೇಳ್ಕೊಡ್ತೀವೋ ಅದೇ ರೀತಿ ನೀವು ಮಾಡ್ಕೊಂಡ್ರೆ ಅದು ಫಿನಿಶಿಂಗ್ ಆಗಲಿ ನೋಡೋಕ್ಕೂ ಚೆನ್ನಾಗಿ ಕಾಣೋದು, ಫಿನಿಶಿಂಗು ಕಲಿಯೋಕ್ಕಾಗೋದು. ಅದಕ್ಕೋಸ್ಕರ ನಾವು ಏನೇನು ಮೆಟೀರಿಯಲ್ ಬೇಕು ಅಂದ್ಬಿಟ್ಟು ಕುಚ್ ಕ್ಲಾಸ್ಗೆ ಮತ್ತು ಬ್ರೈಡಲ್ ಕುಚ್ ಕ್ಲಾಸ್ಗೂ ಅದ್ರ ಜೊತೆಗೆ ಆ ಆರಿ ವರ್ಕ್ ಕ್ಲಾಸ್ಗೆ ಏನೆಲ್ಲ ಬೇಕು ಅನ್ನೋ ಪ್ರತಿಯೊಂದು ಮೆಟೀರಿಯಲನ್ನು ಕೂಡ ನಿನ್ನೆಯನ್ನ ಹೋಗಿ ತೊಗೊಂಡು ಬಂದೆ. ಇವತ್ತು ಬೆಳಗ್ಗೆನೆ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ ನಿಮಗೆ ಕಳಿಸ್ಕೊಡೋಣ ಅಂತ. ಯಾರ್ಯಾರು ಕ್ಲಾಸಿಗೆ ಸೇರ್ಕೊಂಡಿದ್ದೀರಲ್ರೋ ಅವ್ರಿಗೆಲ್ಲ ರೆಡಿ ಮಾಡಿದ್ದೀನಿ. ಮತ್ತು ಬೇರೆಯವರು ಕೂಡ ತರಿಸ್ಕೊಂಡು ನೀವು ಮಾಡ್ಬೋದು. ಎಲ್ಲ ಥರದ್ದು ಮೆಟೀರಿಯಲ್ ಇದೆ, ಅದು ಇದು ಅಂತ ಎಲ್ಲ ಪ್ರತಿಯೊಂದು ಸ್ಟ್ಯಾಂಡಿಂದ ಹಿಡಿದು ಕಾಣಿಸ್ತಾ ಇದೆಯಾ ಸ್ಟ್ಯಾಂಡು? ಸ್ಟಾರ್ಟಿಂಗ್ ಮೈನ್ ಬೇಕಾಗಿರೋದೇ ಸ್ಟ್ಯಾಂಡ್. ಈ ಕೆಲವ್ರು ಏನು ಮಾಡ್ತಾರೆ, ರಿಂಗ್ ತೊಗೊಂಡಿರ್ತಾರೆ, ಓಕೆನಾ? ರಿಂಗ್ ತೊಗೊಂಡಿದ್ದಾಗ ನೀವು ಮಾಡಬೇಕಾದ್ರೆ ಅಷ್ಟು ಗ್ರಿಪ್ ಸಿಗಲ್ಲ, ಒಂದು ಹಿಂಸೆ ಆಗತ್ತೆ. ಸ್ಟ್ಯಾಂಡಿಗೆ ಹಾಕೊಂಡು ಇವಾಗ ನೀವು ನೋಡಿದ್ದೀರಾ, ಹಿಂದಿಯವರು ಒಂದು ಮಂಚಕ್ಕೆಲ್ಲ ಹಾಕೊಂಡು ದಿವಾನ್ಗೆ ಹಾಕೊಂಡು ಕೂತ್ಕೊಂಡು ಪಡ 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 ಅಂತ ಮಾಡ್ತಾ ಇರ್ತಾರೆ ಗೊತ್ತಾ? ಹೌದು ಮ್ಯಾಮ್ ಅಂತಿದ್ದೀರಾ? ಎಸ್, ನೀವು ಮಾಡಬೇಕು. ನೀವು ದೊಡ್ಡದಾಗಿ ಮಾಡಲಿಲ್ಲ ಅಂದ್ರೂ ಚಿಕ್ಕದಾಗ್ಲಾದ್ರೂ ಮಾಡಬೇಕು, ಫಿನಿಶಿಂಗು ಚೆನ್ನಾಗಿ ಬರುತ್ತೆ, ಅದ್ರ ಜೊತೆಗೆ ಬೇಗನೂ ಆಗುತ್ತೆ. ಅದಕ್ಕೆ ಸ್ಟ್ಯಾಂಡ್ ಅಂತೂ ಇವಾಗ ನಾನು ಎಲ್ರಿಗೂ ಸ್ಟ್ಯಾಂಡ್ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಇಪ್ಪತ್ತೈದು ಮೇಲೆ ತೊಗೊಂಬಂದಿದ್ದೀನಿ ಸ್ಟ್ಯಾಂಡು. ಎಲ್ರಿಗೂ ಪಾರ್ಸೆಲ್ ಕಳಿಸ್ತಾ ಇದ್ದೀನಿ. ನಿಮ್ಗೆ ಯಾರಾದರೂ ಬೇಕು ಐಟಮ್ಸು ಅಂತಂದರೆ ಖಂಡಿತ ಎಲ್ರಿಗೂ ಕಳ್ಸೋಣ ಅಂದ್ಬಿಟ್ಟು ನಾನು ವಿಡಿಯೋ ಮಾಡ್ತಾ ಇರೋದು, ಓಕೆನಾ? ಮತ್ತು ಅದು ಮೇಯ್ನ್ ನನಗೆ ಬೇಕಿತ್ತಲ್ಲ, ಇಲ್ಲಿ ಮಾಡೋರಿಗೆ ತರಲೇಬೇಕಿತ್ತಲ್ಲ. ಒಂದಿಲ್ಲ ಅಂದ್ರೆ ಸುಮ್ಮನೆ ಕ್ಲಾಸ್ ಕ್ಲಾಸ್ ಟೈಮ್ ವೇಸ್ಟ್ ಮಾಡಿ ಕಳ್ಸಲ್ಲ, ಗೊತ್ತಿದೆ ನಿಮಗೆ ಟೈಮ್ ವೇಸ್ಟ್ ಮಾಡಲ್ಲ ಅಂತ. ಹಾಗಾಗಿ ಪ್ರತಿಯೊಂದು ಮೆಟೀರಿಯಲು ತೊಗೊಂಡು ಬಂದಿದ್ದೀವಿ, ಕುಚ್ಚಿಗೆ ಮತ್ತು ಬ್ರೈಡಲ್ ಕುಚ್ಚಿಗೂ, ಅದ್ರ ಜೊತೆಗೆ ಆರಿ ವರ್ಕ್ಗೂ ಪ್ರತಿಯೊಂದು ಇದೆ. ಏನೇನು ಬೇಕು ಒಂದು ಬೀಡ್ಸಿಂದ ಹಿಡಿದು ಆಮೇಲೆ ಚೆ ಇದ್ರಲ್ಲಿ ಪ್ರತಿಯೊಂದು ಅದು ಇದು ಹೆಸರುಗಳು ಹೇಳೋದ್ಕಿಂತ ಇಲ್ಲೇ ನೋಡ್ಬಿಡಿ, ಎಲ್ಲ ಥರದ್ದು ಒಂದು ರೌಂಡ್ ತೋರಿಸ್ಬಿಡಿ. ಇಷ್ಟು ಐಟಮ್ ಇದೆ. ಅಲ್ಲಿ ಪ್ಯಾಕಿಂಗ್ ಆಗ್ತಾ ಇದೆ, ತುಂಬ ಜನ ಆರ್ಡರ್ ಬಂದಿರೋರಿಗೆಲ್ಲ ಪ್ಯಾಕಿಂಗ್ ಆಗ್ತಿದೆ. ಒಂದೊಂದು ಸೆಟ್ ಮಾತ್ರ ನಿಮಗೆ ಇಲ್ಲಿಟ್ಟು ತೋರಿಸ್ತಾ ಇದ್ದೀನಿ, ವಿಡಿಯೋ ಮಾಡೋಕ್ಕೋಸ್ಕರ ಒಂದೊಂದು ಸೆಟ್ ಇಟ್ಟಿದ್ದೀನಿ. ಇದು ಸ್ಟ್ಯಾಂಡ್ ಎಲ್ರಿಗೂ ನಮ್ಮ ಕ್ಲಾಸಲ್ಲಿ ಸೇರ್ಕೊಂಡು ಪ್ರತಿಯೊಬ್ಬರಿಗೂ ಸ್ಟ್ಯಾಂಡ್ ಕಂಪಲ್ಸರಿ ಹೇಳಿದ್ದೀನಿ. ಕಾರಣ ಏನಕ್ಕೆ ಅಂದರೆ ನೀವು ಕಲಿತಾ ಇರ್ಬೇಕಾದ್ರೆ ನೀಟಾಗಿ ಕಲಿಬೇಕು, ಸ್ಟ್ಯಾಂಡರ್ಡ್ಗೆ ಕಲಿಬೇಕು, ಫಿನಿಶಿಂಗ್ ನೀವು ಕಲ್ತಾದ್ಮೇಲೆ ಬೇಗನೂ ಮಾಡಬೇಕು. ಯಾಕಂದರೆ ಮುಂದೆ ಬರ್ತಾ ಬರ್ತಾ ಆರ್ಡ್ರುಗಳು ಜಾಸ್ತಿ ಆಗುತ್ತೆ, ಹಬ್ಬಗಳು ಬರುತ್ತೆ ಅಂತ ಹೇಳಿದ್ದೀನಲ್ವಾ. ಆರ್ಡ್ರ್ ಬಂದಾಗ ನಿಧಾನಕ್ಕೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗುತ್ತೇನ್ರೋ? ಹಂಗಾಗಿ ಫಾಸ್ಟಾಗಿ ಹೇಗೆ ಮಾಡಬೇಕು ಅಂತಲೂ ಕೂಡ ನಾವು ಹೇಳ್ಕೊಡ್ತೀವಿ. ಕಲಿಬೇಕಾದ್ರೆ ಸ್ವಲ್ಪ ಒಂದು ತಿಂಗಳು ಫಾಸ್ಟ್ ಕಲ ಸ್ಲೋ ಇರುತ್ತೆ, ನೆಕ್ಸ್ಟ್ ತಿಂಗಳಲ್ಲಿ ಸ್ವಲ್ಪ ಫಾಸ್ಟ್ ಹೇಗೆ ಮಾಡಬೇಕು ಅನ್ನೋದು ಕೂಡ ನಾವು ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ಆಮೇಲೆ ಅದು ಬ್ಲೌಸ್ ಪೀಸ್ಗೆ ಹೇಗೆ ಮಾರ್ಕ್ ಹಾಕಬೇಕು, ಅದನ್ನು ಹೇಗೆ ಕಟ್ ಮಾಡಿ ಸ್ಟಿಚ್ ಮಾಡಬೇಕು ಅನ್ನೋದು ಕೂಡ ಹೇಳ್ಕೊಡ್ತಾ ಇದ್ದೀವಿ. ಈ ಒಂದು ತಿಂಗಳು ಕಂಪ್ಲೀಟ್, ಎರಡು ಈ ತಿಂಗಳು ಮತ್ತು ಮುಂದಿನ ತಿಂಗಳು ಕಂಪ್ಲೀಟ್ ಆಗಿದ ತಕ್ಷಣ ನೆಕ್ಸ್ಟ್ ನೀವು ಬಿಸ್ನೆಸ್ನ ಶುರು ಮಾಡ್ಕೋಬೋದು. ಆಮೇಲೆ ಬಿಸ್ನೆಸ್ ಹೆಂಗೆ ಡೆವಲಪ್ ಮಾಡಬೇಕು ಅದು ತುಂಬ ಜನ ಕೇಳ್ತಾ ಇದ್ರು, ನಾವು ಕಲ್ತ್ಬಿಟ್ಟಿದ್ದೀವಿ ಮ್ಯಾಮ್, ಬಿಸ್ನೆಸ್ ಡೆವಲಪ್ ಮಾಡೋದೇ ಗೊತ್ತಾಗ್ತಾ ಇಲ್ಲ ಅಂತ.
ನೀವು ಕಲ್ತಿರೋರಿಗೆ ಖಂಡಿತ ಖುಷಿ. ಎಲ್ಲಾದರೂ ಕಲೀರಿ, ನಿಮ್ಮ ನಮ್ಮ ಸ್ಟೂಡೆಂಟ್ಸ್ಗೆ ನಮ್ಮ ಸಬ್ಸ್ಕ್ರೈಬರ್ಸೇ ಆಗಿರ್ತೀರಾ, ಖಂಡಿತ ಖುಷಿ ಆಗುತ್ತೆ. ನೀವೆಲ್ಲಾದರೂ ಕಲ್ತ್ಕೊಳ್ಳಿ, ಪರವಾಗಿಲ್ಲ. ನಿಮ್ಮ ದುಡಿಮೆ ನೀವು ನೋಡ್ಕೊಂಡಿದ್ದೀರಾ ಅಂತ ಖುಷಿ ನನಗಂತೂ ಇರುತ್ತೆ. ಇಲ್ಲೇ ಬಂದು ಕಲೀರಿ ಅಂತ ನಾನು ಯಾರಿಗೂ ಹೇಳಲ್ಲ. ಲೈವ್ ಕ್ಲಾಸಿಗೆ ಬರೋರ್ಗೂ ಅಷ್ಟೇ, ನಿಮಗೂ ಅಷ್ಟೇ. ಇಲ್ಲೇ ನನ್ನ ಹತ್ರನೇ ಕಲೀರಿ ಅಂತ ಹೇಳಲ್ಲ. ಎಲ್ಲಾದರೂ ಕಲ್ತ್ಕೊಳ್ಳಿ. ಒಟ್ಟಿನಲ್ಲಿ ಎಲ್ಲ ವಿದ್ಯೆ ನಿಮಗೆ ಗೊತ್ತಿರಬೇಕು, ಒಂದ್ರಲ್ಲ ಒಂದು ದುಡಿಮೆನ ಮಾಡ್ಕೊತಾ ಇರಬೇಕು. ಅದಂತೂ ನನಗದು ತುಂಬ ಆಸೆ ಇರುತ್ತೆ, ಎಲ್ಲ ಹೆಣ್ಮಕ್ಳು ಕಲೀಲಿ ಅಂತ. ಓಕೆನಾ? ಯಾರಾದರೂ ಮೆಟೀರಿಯಲ್ ಬೇಕು ಅಂತಂದರೆ ಕುಚ್ಚಿಗೆ ಮತ್ತು ಆರಿ ವರ್ಕ್ಗೆ ಮೊನ್ನೆಲ್ಲ ಕ್ಲಾಸ್ ಅನೌನ್ಸ್ಮೆಂಟ್ ಮಾಡಿದ್ದೀನಲ್ರೋ, ಇನ್ನೊಂದ್ಸಲ ಆ ವಿಡಿಯೋ ನೋಡಿಲ್ಲ ಅಂತಂದರೆ ಮತ್ತೊಮ್ಮೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಮ್ಮ ಕ್ಲಾಸಲ್ಲಿ ಇವಾಗ ಕುಚ್ ಕ್ಲಾಸು ಮತ್ತು ಆರಿ ವರ್ಕ್ ಕ್ಲಾಸು ಶುರುವಾಗ್ತಾ ಇದೆ. ಯಾರಾದರೂ ಸೇರ್ಕೋಬೇಕು ಅಂದರೆ ಖಂಡಿತ ಸೇರ್ಕೊಂಡು ನೀವು ಕಲ್ತ್ಕೋಬೋದು. ಕುಚ್ಚು ಕ್ಲಾಸು ಡೀಟೇಲ್ಸ್ ಏನಪ್ಪ ಇರುತ್ತೆ, ಬೀಡ್ಸ್ ಕುಚ್ಚಿಂದ ಹಿಡಿದು ಕ್ರೋಶ ಕುಚ್ಚು, ಬ್ರೈಡಲ್ ಕುಚ್ಚು ಎಲ್ಲ ಬರುತ್ತೆ. ಇಲ್ಲ ಮ್ಯಾಮ್, ನಮ್ಮ ಬೀಡ್ಸ್ ಕುಚ್ಚೆ ನಾವು ಯೂಟ್ಯೂಬ್ ಅಲ್ಲಿ ಇಲ್ಲಿ ನೋಡ್ಕೊಂಡು ಕಲ್ತ್ಬಿಟ್ಟಿದ್ದೀವಿ, ಬರೀ ಕ್ರೋಶ ಕುಚ್ಚೆ ಕಲಿತೀವಿ ಅಂದರೆ ಖಂಡಿತ ಕಲೀರಿ. ಕ್ರೋಶ ಕುಚ್ಚಲ್ಲಿ ಬ್ರೈಡಲ್ ಕುಚ್ಚು, ಗ್ರ್ಯಾಂಡ್ ಡಿಸೈನ್ಸ್ ಕುಚ್ಚುಗಳಂತೂ ಹೇಳ್ಕೊಡ್ತೀವಿ. ಅದೊಂದು ನೀವು ಕಲ್ತ್ರೆ ಸಾಕು, ನಿಮ್ಮ ಲೈಫೇ ಸೆಟ್ಲ್ ಆಗೋಗುತ್ತೆ. ಕಲಿಬೇಕಾದ್ರೆ ಕೆಲವ್ರು ಅಂತಾರೆ, ಮ್ಯಾಮ್ ನಾವು ಮನೇಲೇ ಕುತ್ಕೊಂಡು ಕಲಿತಿದೀವಿ ಮಾಡ್ತಿದೀವಿ ಅಂತ. ಕೆಲವ್ರು ಕಲಿತಾರೆ, ಇನ್ನು ಕೆಲವ್ರಿಗೆ ಫಿನಿಶಿಂಗ್ ಬರ್ತಾ ಇರಲಿಲ್ಲ. ಯಾವ ಅದನ್ನ ನಿಮಗೆ ಸರಿ ತಪ್ಪು ಹೇಳಕ್ ಕೆಲವ್ರು ಇರಲ್ಲ ಅಲ್ವ? ಯಾರು ಇರಲ್ದಿದ್ದಾಗ ಏನಾಗುತ್ತೆ, ನೀವು ಮಾಡಿದ್ದೇ ಸರಿ, ಎತ್ತವ್ರಿಗೆ ಹೆಗ್ಣ ಮುದ್ದು ಅಂತಾರಲ್ಲ, ಹಂಗೆ ನೀವು ಮಾಡಿದ್ದೇ ಸರಿ ಅಂದ್ಕೊಂಡು ಕೆಲವ್ರು ಇರ್ತೀರಾ. ಚೆನ್ನಾಗಿ ಬರೋರಿಗೆ ತುಂಬ ಖುಷಿ ಆಗುತ್ತೆ. ವೆರಿ ಗುಡ್ ಬಿಸ್ನೆಸ್ನ ಡೆವಲಪ್ ಮಾಡ್ಕೊಳ್ಳಿ. ಆರ್ಡ್ರುಗಳನ್ನ ಶಾಪ್ ಹತ್ರ ಹೋಗಿ ನೀವೇ ಹಿಡಿಬೇಕು, ಮನೇಲಿ ಕುತ್ಕೊಂಡ್ರೆ ಆಗಲ್ಲ ಕಣ್ರಪ್ಪ. ಪ್ರತಿ ಒಂದ್ಸಲ ನಾನು ಹೇಳ್ತಾ ಇರ್ತೀನಿ ಎಲ್ಲದ್ರಲ್ಲೂ. ಈಗ ಜಸ್ಟ್ ಈಗ ಒಬ್ರು ಸೇರ್ಕೊಳ್ಳೋಕೆ ಅಂತ ಫೋನ್ ಮಾಡಿದ್ರು, ಅವ್ರು ಹೇಳಿದ್ರು ಮ್ಯಾಮ್ ನಮಗೆ ಕುಚ್ಚಾಕಕ್ಕೆಲ್ಲ ಬರುತ್ತೆ, ಆರಿ ವರ್ಕಿಗೆ ಸೇರ್ಬೇಕು, ಆದ್ರೆ ಆರ್ಡ್ರೇ ಇಲ್ಲ ಮ್ಯಾಮ್ ಅಂತ. ಆರ್ಡ್ರ್ ಹೆಂಗ್ ಬರುತ್ತೆ, ಹೆಂಗ್ ಬರುತ್ತೆ ನೀವು ಮನೇಲೇ ಕುತ್ಕೊಂಡ್ರೆ? ಬೇರೆಯವ್ರಿಗೆ ಹೇಳ್ಕೋಬೇಕು. ಇಲ್ಲ ಅಂತಂದ್ರೆ ಇವಾಗ ಸೋಷಿಯಲ್ ಮೀಡಿಯಾ ತುಂಬಾ ಫಾಸ್ಟ್ ಇದೆ ಅಲ್ವಾ, ನಿಮ್ದು ಮಾಡಿರೋ ಫೋಟೋಸು ವಿಡಿಯೋಸು ತೆಗೆದ್ಬಿಟ್ಟು ಈ ಫೋಟೋಗೆ ಯಾವ್ದು ಇನ್ಸ್ಟಾಗ್ರಾಮ್ಗೆ ಸ್ಟೇಟಸ್ಗೆ ಎಲ್ಲ ಹಾಕೋದು, ಇವ್ರು ಮಾಡ್ತಾ ಇದಾರೆ ಅನ್ನೋ ಜನಗಳಿಗೆ ಗೊತ್ತಾಗಬೇಕು. ಆವಾಗಲೇ ನಿಮ್ಗೆ ಆರ್ಡ್ರ್ ಬರೋದು. ಸುಮ್ಮನೆ ನನಗೆ ಬರುತ್ತೆ ನಾವು ಹೊಲಿತೀನಿ ಅಂತ ಸುಮ್ಮನೆ ಕುತ್ಕೊಂಡ್ರಾಗತ್ತಾ? ಇಲ್ಲ ಅಲ್ವಾ? ಕೆಲವ್ರು ಹೇಳ್ತಾರೆ ಮ್ಯಾಮ್ ನನಗೆ ಹೊರ್ಗಡೆನೆ ಕಳ್ಸಲ್ಲ, ಈಗ ಬಂದಿದ್ದ ವಿಷಯನೇ ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಯಾರು ಏನು ಬೇಡ, ಮ್ಯಾಟ್ರ್ ಮಾತ್ರ ಹೇಳೋಣ. ಇಂಥದ್ದವರು ತುಂಬ ಜನ ಇರ್ತಾರೆ. ನನಗೆ ದಿನಕ್ಕೆ ಮೂರು ನಾಲ್ಕು ಅಂತ ಈ ವಿಷಯದಲ್ಲಿ ಫೋನ್ ಬರ್ತಾನೆ ಇರುತ್ತೆ. ಮ್ಯಾಮ್ ನಮಗೆ ಕಲಿಯೋಕೆ ಆಸೆ ಆಸೆ ಇರುತ್ತೆ, ಆಸಕ್ತಿನೂ ಇರುತ್ತೆ, ಮನೇಲಿ ನಮ್ಮ ಮನೆಯವರು ಮನೇಲೇ ಇರು, ಎಲ್ಲೂ ಹೋಗ್ಬೇಡ ಅಂತ ಅಂತಾರೆ ಅಂತ. ಸರ್ ನಿಮ್ಗೊಂದು ರಿಕ್ವೆಸ್ಟು ಎಲ್ರಿಗೂ, ದಯವಿಟ್ಟು ಹೆಣ್ಮಕ್ಳಿಗೆ ಅವಕಾಶ ಕೊಡಿ. ಅವರು ಅಟ್ಲೀಸ್ಟ್ ಮನೇಲಿ ಕಲ್ತ್ಕೊಂಡು ಬೇರೆ ಆರ್ಡ್ರ್ ತೊಗೊಂಬರಕ್ಕೆ ಹೋಗ್ತಾರೆ ಅಲ್ವಾ. ಈಗ ಮನೇಲೇ ಕಲ್ತ್ಕೊಂಡು ಕುತ್ಕೊಂಡ್ರೆ ಯಾರು ಕೊಡ್ತಾರೆ ಆರ್ಡ್ರು? ಅವ್ರಿಗೆಲ್ಲ ಚೆನ್ನಾಗಿ ಹೊಲಿಯಕ್ಕೆ ಬರುತ್ತೆ, ಚೆನ್ನಾಗೆಲ್ಲ ಮಾಡಕ್ಕೆ ಬರುತ್ತೆ. ಆದರೆ ಮುಂದೆ ಅವ್ರು ಡೆವಲಪ್ ಮಾಡಬೇಕು ಅಂದರೆ ಶಾಪ್ಗಳು, ದೊಡ್ಡ ದೊಡ್ಡ ಶಾಪ್ ಅಂತೂ ನೀವು ಮಾಡ್ಕೊಡಿ, ಖಂಡಿತ ಅವ್ರು ಮುಂದೆ ಚೆನ್ನಾಗ್ತಾರೆ. ಸಪೋಸ್ ಮಾಡ್ಕೊಡೋಕ್ಕಾಗಲಿಲ್ಲ ಅಂತಂದರೆ ಶಾಪ್ಗಳಿಗೆ ಹೋಗಿ ಅವ್ರು ಮಾಡಿರೋದು ಒಂದು ಫೈಲು, ನನ್ನ ಫೈಲ್ ಇತ್ತಲ್ಲ ಎಲ್ಲೋಯ್ತು, ಫೈಲ್ ಕೊಡಿ, ಹಾಂ ಈ ಥರ ಫೈಲ್ ತೊಗೊಂಡೋಗಿ ಅವ್ರಿಗೆ ಕೊಟ್ಟರೆ, ಈಗ ಕುಚ್ಚಿಂದ ಹೇಳ್ತಾ ಇರೋದು, ಈಗ ನಮ್ಮ ಕುಚ್ಚು ಕ್ಲಾಸಿನ ಫೈಲ್ ಮಾಡಿರೋಕೆ ಯಾರೇ ಬಂದ್ರೂ ತೋರಿಸ್ತೀವಿ ಅಲ್ವಾ. ಈ ಥರ ಫೈಲ್ ಮಾಡಿ ಆ ಅಂಗಡಿಗೂ ಅಂಗಡಿಗಳಿಗೆ ಆರ್ಡ್ರ್ ಹೋಗಿ ಕೊಟ್ಬಿಟ್ಟು ಬಂದರೆ ನೀವೊಂದು ಐವತ್ತು ರೂಪಾಯಿ ನೂರು ರೂಪಾಯಿ ಕಮ್ಮಿನೇ ಹೇಳಿಲ್ಲ ಅಂದರೆ ನೀವು ಒಂದಷ್ಟು ಕಡಿಮೆನೇ ಹೇಳಿ, ಸ್ಟಾರ್ಟಿಂಗು ಡೆವಲಪ್ ಆಗೋವರೆಗೂ ಕಡಿಮೆ ಹೇಳಿದ್ಮೇಲೆ ಅವ್ರು ಪರವಾಗಿಲ್ಲಪ್ಪ ನಾವು ಕುತ್ಕೊಂಡಾಗ ಟೈಮ್ ಇರಲ್ಲ ಅವ್ರುಗಳಿಗೆ. ಇನ್ನು ಆಷ ಆಷಾಢ ಮುಗೀತು, ಶ್ರಾವಣ ಶುರುವಾಯ್ತು ಅಂದ್ರೆ ಹಬ್ಬಗಳು ಒಂದರಿಂದ ಒಂದು ಶುರುವಾಗ್ತವೆ.
ಫುಲ್ ಬ್ಯುಸಿ ಆಗ್ತಾರೆ. ಅವಾಗ ನೀವು ಈ ಥರ ಫೈಲ್ ಕೊಟ್ಟರೆ, ಅಯ್ಯೋ ನಮ್ಗೆ ಟೈಮ್ ಇಲ್ಲ, ಅವ್ರಿಗೆ ಕೊಟ್ಟರೆ ಹಾಕ್ಕೊಡ್ತಾರೆ, ಅದರಿಂದ ಒಂದು ನೂರು ರೂಪಾಯಿ ಬಂದರೆ ಸಾಕು ಸಾಕು ಇವಾಗ ಸದ್ಯದಲ್ಲಿ ಅಂದ್ಬಿಟ್ಟು ಆರ್ಡ್ರ್ ತೊಗೊಂಡು ನಿಮಗೆ ಕೊಡ್ತಾರಲ್ಲ. ಇದು ತುಂಬ ಜನ ಮಾಡ್ತಾ ಇದ್ದಾರೆ. ನೀವು ಮನೇಲಿ ಕೂತ್ಕೊಂಡ್ರಾಗಲ್ಲ, ನೀವು ಸ್ವಲ್ಪ ಹೆಲ್ಪ್ ಮಾಡಿ ಸರ್. ನಿಮಗೋಸ್ಕರ ತಾನೇ, ನಿಮಗೆ ನಿಮ್ಮ ಮಕ್ಕಳಿಗೋಸ್ಕರ ಅವ್ರು ಮಾಡ್ತಾ ಇರ್ತಾರೆ. ದಯವಿಟ್ಟು ಗಂಡಸರು ಹೆಣ್ಮಕ್ಳಿಗೆ ಖಂಡಿತ ಹೆಲ್ಪ್ ಮಾಡಿ. ನನ್ನ ಕಡೆಯಿಂದ ಇದು ರಿಕ್ವೆಸ್ಟ್ ಅಂದ್ಕೊಳ್ಳಿ. ಯಾಕಂದರೆ ತುಂಬ ಜನ ಆಸೆ ಇಟ್ಕೊಂಡಿರ್ತಾರೆ, ನಾವು ಹಂಗಿರ್ಬೇಕು ಹಿಂಗಿರ್ಬೇಕು, ನನ್ನ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿದ್ದಾರೆ, ಅವ್ರು ಒಳ್ಳೊಳ್ಳೆ ಬಟ್ಟೆ ಹಾಕಿದ್ದಾರೆ, ನಮ್ಮ ಕೈಲಿ ಯಾಕೆ ಆಗ್ತಿಲ್ಲ ಅಂತೇಳಿ ತುಂಬ ಜನ ಅಂತಾರೆ. ಯಾಕಾಗಲ್ಲ, ಹಾಕೋ ಕೆಪಾಸಿಟಿ ಇರುತ್ತೆ ಅವ್ರಿಗೂ, ಅವ್ರು ಅವ್ರ ದುಡಿಮೆ ಅವ್ರು ದುಡ್ಕೊಂತಿರ್ತಾರೆ. ಸ್ವಲ್ಪ ಅವಕಾಶ ಕೊಡಿಯಲ್ಲ ಅಲ್ವಾ? ನೀವೊಂಚೂರು ಸಪೋರ್ಟ್ ಮಾಡ್ತು ಅಂತಂದ್ರೆ ಖಂಡಿತ ಅವ್ರು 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 ನಿಮ್ ಕರೆಕ್ಟ್ ನಿಮಗೂ ಹೆಲ್ಪ್ ಆಗುತ್ತೆ ಸರ್. ನಿಮ್ಗಳ್ಗೆ ಹೇಳ್ತಾ ಇರೋದು ಯಾಕೆ ಅಂತೇಳಿ ನಿಮ್ಗೆ ಕೇಳೋಕ್ಕೆ ಬರಲ್ವೇ ದುಡ್ಡು ಅವ್ರನ್ನ? ರೀ ನೂರು ರೂಪಾಯಿ ಕೊಡಿ ಸೀರೆ ತಗೋಬೇಕು, ಒಂದು ಸಾವಿರ ರೂಪಾಯಿ ಕೊಡಿ, ಎರಡು ಸಾವಿರ ರೂಪಾಯಿ ಕೊಡಿ, ನಿಮ್ಮ ಹತ್ರ ಬರೋದೇ ಇಲ್ವಾ? ಅವರೇ ದುಡ್ಡು ಇರ್ತಾರೆ, ಅವರೇ ತಗೊಂಡ್ಬಿಡ್ತಾರೆ. ನೋಡಿ ಹೆಲ್ಪ್ ಆಗುತ್ತೆ. ದಯವಿಟ್ಟು ಅವ್ರಿಗೆ ಅವಕಾಶ ಮಾಡಿಕೊಡಿ, ಖಂಡಿತ ಅವಕಾಶ ಮಾಡಿಕೊಡಿ. ಮತ್ತು ಕ್ಲಾಸ್ಗಳಿಗೆ ಸೇರಿಸಿ ಸರ್. ಸೇರಿಸ್ಬಿಟ್ಟು ಅವ್ರು ಕಲ್ತ್ಕೊಂತು ಅಂದರೆ ನಿಮ್ಗೆ ಒಂದು ತಿಂಗ್ಳಿಗೆ ಎರಡು ತಿಂಗಳು ನಿಮಗೆ ಫೀಸ್ ಕೊಡೋಕೆ ಕಷ್ಟ ಆಗ್ಬೋದು, ಲೈಫ್ ಲಾಂಗ್ ನಿಮ್ಮ ಕೈ ಹಿಡಿತಾರೆ ಅವರು. ಬಂತು ಅಂದರೆ ಆರ್ಡ್ರುಗಳು ಬಂತು ಅಂದರೆ ಎರಡು ಆರ್ಡ್ರ್ ಬಂದ್ರೆ ಆಯಿತು, ಅವ್ರಿಗೆ ನಾವು ಕೊಟ್ಟಿರೋ ಫೀಸ್ ನಿಮಗೆ ವಾಪಸ್ ಕೊಡ್ತಾರೆ ಅವರು. ಇದನ್ನ ಮನ್ಸಿಗೆ ತಗೊಳ್ಳಿ. ನಾನು ಹೇಳ್ತಾ ಇದ್ದಾರೆ, ನಮ್ಮ ಸಿಸ್ಟರ್ ಏನೋ ಹೇಳಿದ್ರಪ್ಪ, ನೋಡೋಣ ಒಂದು ಅವಕಾಶ ಕೊಡೋಣ ಅಂತ ನಿಮ್ಮ ಮಿಸಸ್ಗಳಿಗೆ ಅವಕಾಶ ಕೊಡಿ. ಖಂಡಿತ ನಿಮ್ಮ ಕೈ ಅಂತ ಅವ್ರು ಯಾವತ್ತೇ ಬಿಡಲ್ಲ. ಯಾಕೆಂದರೆ ಆರ್ಡ್ರುಗಳು ಬಂತು ಅಂತಂದರೆ ಅಷ್ಟು ಅವ್ರು ಬ್ಯುಸಿ ಆಗ್ತಾರೆ, ಅದ್ರ ದುಡಿಮೆನ ಅಷ್ಟು ಹತ್ರಷ್ಟಲ್ಲ ಸಾವಿರ ಪಟ್ಟು ದುಡಿತಾರೆ ಅವರು. ದುಡ್ದು ನಿಮ್ಗೂ ದುಡ್ಡು ಎಕ್ಸ್ಟ್ರಾ ಕೊಡ್ತಾರೆ, ತಗೊಳ್ರಿ ನಾವು ಕೊಡ್ ನಾವು ದುಡ್ದಿರೋದಿದು ಅಂತ ಖುಷಿಯಾಗಿ ಕೊಡ್ತಾರೆ. ಮಕ್ಕಳ ಖರ್ಚು, ಅವ್ರ ಖರ್ಚು, ಅವ್ರಿಗೆ ಆಸೆಗಳು ಇರುತ್ತಲ್ವ, ಅದನ್ನು ಈಡೇರಿಸ್ಕೊಂತಾರೆ. ಸೀರೆ ತಗೊಳ್ಳೋದಾಗ್ಲಿ, ಬಟ್ಟೆ ತಗೊಳ್ಳೋದಾಗ್ಲಿ, ಒಡವೆಗಳು ಏನಾದರೂ ಅವ್ರು ಮಾಡಿಸ್ಕೊಂತಾರೆ ಅಲ್ವಾ. ದಯವಿಟ್ಟು ಅವಕಾಶ ಮಾಡಿಕೊಡಿ. ಇದು ಈಗ ಜಸ್ಟ್ ಒಂದು ಫೋನ್ ಬಂತು, ಹಂಗಾಗಿ ಈ ಮ್ಯಾಟ್ರ್ ಬಂತು. <laughs> ಓಕೆ, ಇದು ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ, ಕಂದ ವಿಡಿಯೋ ಮಾಡಿದ್ದೀನಿ. ನಿಮ್ಮ <coughs> ಸಾರಿ ಸಾರಿ ಯಾರೋ ಬೈಕೊಂಡ್ರೇನಪ್ಪ, ಒಂದೇ ಸಲ ನೆತ್ಗತ್ಬಿಡ್ತು, ಇವರೇನು ನಮ್ಗೆ ಹೇಳೋದು ಅಂತ ಬೈಕೊಂಡ್ರ ಸರ್? <laughs> ಇಲ್ಲ, ಖಂಡಿತ ನನ್ನ ಕಡೆಯಿಂದ ನಿಮ್ಗೆ ಎಲ್ರಿಗೂ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. ಹೆಣ್ಮಕ್ಳಿಗೆ ಖಂಡಿತ ಅವಕಾಶ ಮಾಡಿಕೊಡಿ, ಓಕೆನಾ? ಸರಿ ಕಣ್ರಪ್ಪ, ನಾನು ಹೇಳಿದ್ದೀನಿ, ನಮ್ಮ ಸಿಸ್ಟರ್ ಏನೋ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಅವರೆಲ್ಲ ನಿಮ್ಗೆ ಅವಕಾಶ ಮಾಡಿಕೊಡ್ತಾರೆ. ನನ್ನ ಹತ್ರನೇ ಕ್ಲಾಸಿಗೆ ಸೇರ್ಕೋಬೇಕು, ಇಲ್ಲೇ ಇದು ಮಾಡಬೇಕು ಅಂತಲ್ಲ, ಎಲ್ಲಾದರೂ ನಿಮ್ಗೆ ಅವಕಾಶ ಇದ್ದರೆ ಸೇರ್ಕೊಳ್ಳಿ, ಇಲ್ಲೇ ಸೇರ್ಕೋಬೇಕು ಅಂದರೆ ಸೇರ್ಕೊಳ್ಳಿ, ಹೊರಗಡೆನಾದರೂ ಸೇರ್ಕೊಳ್ಳಿ, ಒಟ್ಟಿನಲ್ಲಿ ಕಲ್ತ್ಕೊಳ್ಳಿ. ಕಲ್ತ್ಕೊಂತಂದರೆ ಆರಿ ವರ್ಕು ತುಂಬ ಟ್ರೆಂಡಿಂಗಲ್ಲಿದೆ. ಚೆನ್ನಾಗಿ ಕಲ್ತ್ಕೊಂಡು ನೀವು ಬಿಸ್ನೆಸ್ ತುಂಬ ಡೆವಲಪ್ ಮಾಡ್ಕೋಬೋದು. ಡ್ರೆಸ್ಗಳಿಗೆ ಮಾಡಿಸ್ಕೊತಾ ಇದ್ದಾರೆ, ಗೌನ್ಗಳಿಗೆ ಮಾಡಿಸ್ಕೊತಾ ಇದ್ದಾರೆ, ಅದ್ರ ಜೊತೆಗೆ ಸ್ಯಾರೀಸ್ ಸ್ಯಾರಿ ಬ್ಲೌಸ್ಗಂತೂ ಮಾಡಿಸ್ಕೊಂಡೇ ಮಾಡಿಸ್ಕೊಂತಾರೆ. ಒಂದು ಗ್ರ್ಯಾಂಡ್ ಬ್ಲೌಸ್ಗೆಲ್ಲ ಐನೂರು ಸಾರಿ ಐದು ಸಾವಿರ, ಆರು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರ, ಇನ್ನೂ ಜಾಸ್ತಿ ಜಾಸ್ತಿ ಇದೆ. ನೀವು ಮನೇಲಿ ಕೂತ್ಕೊಂಡ್ರೆ ಇಷ್ಟಂತೂ ಮಾಡಿಕೊಟ್ರು ಅವ್ರು ಎಷ್ಟಾರು ಮಾರ್ಕೊಳ್ಳಿ, ಅವ್ರು ಅವ್ರಿಗೆ ಬಿಟ್ಟಿದ್ದು. ನೀವು ಮನೇಲಿ ಮಾಡ್ಬಿಟ್ಟು ಶಾಪ್ಗಳಿಗೆ ಕೊಟ್ಟರೆ ಎಷ್ಟು ದುಡಿಮೆ ಆಗುತ್ತೆ. ಅದೆಲ್ಲ ಇಲ್ಲ ಅಂದ್ರೂ ನಾವು ಹೊರಗೋಗ್ಲಿ ಬ್ಲೌಸ್ ಪೀಸು ನಿನ್ನೆ ಒಂದು ತೋರಿಸಿದ್ದೆ, ಇವಾಗ ರೆಡಿ ಒಂದು ಬ್ಲೌಸ್ ಪೀಸ್ ತಂದಿದ್ದೀನಿ. ನೆಕ್ಸ್ಟ್ ಫ್ಯೂಚರಲ್ಲಿ ಬೇರೆ ಬೇರೆ ಏನೇನೋ ನನ್ನ ಪ್ಲಾನಿಂಗ್ ಇದೆ, ಸೊ ಅದನ್ನು ಆಮೇಲೆ ಹೇಳ್ತೀನಿ. ಫಸ್ಟ್ ವಿದ್ಯೆ ಕಲೀರಿ, ಆಯಿತಾ? ನೋಡಿ ಈ ಥರ ಬ್ಲೌಸ್ ಪೀಸ್ಗಳು ಇದು ಕ್ವಾಲಿಟಿ ಇರೋ ಬ್ಲೌಸ್ ಪೀಸು ಈ ಥರದಂತೂ ಸಿಕ್ಕೇ ಸಿಗತ್ತೆ. ಇದರಲ್ಲಿ ಕಲ್ ಕಲರ್ಸ್ ಎಲ್ಲ ಬ್ಲೌಸ್ ಪೀಸ್ ಸಿಗುತ್ತೆ. ಆ ಥರದ ನೀವೆಲ್ಲ ಒಂದು ಸ್ವಲ್ಪ ಒಂದು ಹನ್ನೆರಡು ಕಲರ್ ಪರ್ಚೇಸ್ ಮಾಡಿಬಿಟ್ಟು ಈ ಥರ ಮಾಡಿ ಶಾಪ್ಗಳಿಗೆ, ಸೀರೆ ಅಂಗಡಿಗಳಿಗೆ ಹೋಗಿ ಕೊಟ್ಟರೆ ನೋಡಿ, ಇದು ಕಲ್ತಿರೋರು ಇದನ್ನು ಡೆವಲಪ್ ಮಾಡ್ಕೊಡಿ. ಕಲಿ ಕಲಿತೇ ಇರೋರು ಕಲಿತು ಇದನ್ನು ಮುಂದೆ ಇಂಪ್ರೂವ್ ಮಾಡ್ರು ಅಂತ ಹೆಂಗೆ ಮಾಡಬೇಕು ಅಂತ ನಾನು ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ನೋಡಿ ಏನು ಗ್ರ್ಯಾಂಡ್ ಇದೆ ನೋಡಿ. ಇದೆಲ್ಲ ಮಾಡಿ ಇದು ನಾನು ರೆಡಿ ತಂದಿರೋದು, ಮಾಡಿಸ್ತಾ ಇಲ್ಲ, ಮಾಡಿಸಿಲ್ಲ. ಇದೆಲ್ಲ ಪ್ಲಾನಿಂಗ್ ಇದೆ ನನಗೂ ಕೂಡ. ಆಮೇಲೆ ಹೇಳ್ತೀನಿ ಏನು ಎತ್ತ ಮಾಡೋದಕ್ಕಿಂತ ಮುಂಚೆ ಹೇಳ್ಕೊಂಡ್ರೆ ಅರ್ಥ ಇರಲ್ಲ, ಮಾಡಾದ್ಮೇಲೆ ಹೇಳೋಣ, ಓಕೆನಾ? ಇದು ರೆಡಿ ಯಾಕೆ ತೊಗೊಂಬಂದೆ ಅಂತಂದರೆ ಸ್ವಲ್ಪ ನಾವು ಟ್ರಯಲ್ ನೋಡೋಣ ಅಲ್ಲ, ಹೆಂಗೆ ಮಾಡಿದ್ದಾರೆ ಏನು, ರೆಡಿಲಿ ರೆಡಿಲಿಗೂ ನಮಗೂ ಏನು ವ್ಯತ್ಯಾಸ ಇರುತ್ತೆ ಅಂತ ಅಂದ್ಬಿಟ್ಟು ಒಂದು ಎರಡು ಮೂರು ಪೀಸ್ ಮೂರು ಪೀಸ್ ತೊಗೊಂಡು ಬಂದಿದ್ದೀನಿ. ಅದಕ್ಕೂ ಮುಂಚೆ ನಾನು ಸೇಲ್ ಕೂಡ ಮಾಡ್ತಾ ಇದ್ದೆ ಇದ್ರದ್ದು. ಕ್ಲಾಸ್ ಅವ್ರಿಗೆಲ್ಲ ವರ್ಕ್ ಮಾಡ್ಸಿರೋ ಬ್ಲೌಸ್ನ ಸ್ಟಿಚ್ ಮಾಡೋದು ಹೇಗೆ ಅಂತ ಸೇ ಮಾಡಿ ಇಲ್ಲೇ ತೊಗೊಂಬಂದು ಸ್ಟಿಚ್ ಮಾಡೋ ಸೇಲ್ ಮಾಡ್ತಾ ಇದ್ದೆ. ಹಾಗಾಗಿ ಇರಲಿ ಅಂತೇಳಿ ತೊಗೊಂಡು ಬಂದಿರೋದು, ಓಕೆನಾ? ಬಿಸ್ನೆಸ್ನ ಇಂಪ್ರೂವ್ ಮಾಡೋದು ಹೇಗೆ ಅಂತೇಳಿ ನಿಮಗೆ ಗೊತ್ತಿರುತ್ತೆ, ಆದರೆ ಧೈರ್ಯ ಮಾಡಲ್ಲ ಅಷ್ಟೇ. ಅಯ್ಯೋ ಅಲ್ಲೋಗಿ ಹೋಗಿ ಹೆಂಗೆ ಕೇಳೋದು, ಅಯ್ಯೋ ಅದನ್ನು ಮಾಡಿದ್ರೆ ತಪ್ಪಾಗುತ್ತಾ, ಇದನ್ನು ಮಾಡಿದ್ರೆ ತಪ್ಪಾಗುತ್ತಾ ಅಂತ. ಯಾವುದು ಇಲ್ಲ, ಒಳ್ಳೆ ಕೆಲಸ ಮಾಡೋಕ್ಕೆ ಎಲ್ಲೋ ಒಳ್ಳೇದೇನೆ, ಓಕೆನಾ? ನಾನು ಮೆಟೀರಿಯಲ್ ಸ ಇದು ತಗೊಳ್ಳಿ ಅಂತ ಹೇಳೋಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ, ಏನೇನೋ ಹೇಳ್ತಾ ಇದ್ದೀನಿ, ಏನೇನೋ ಹೇಳ್ತಿಲ್ಲ, ನಿಜನೇ ಹೇಳ್ತಾ ಇರೋದು, ಓಕೆನಾ? ಯಾರ್ಯಾರಿಗೆ ಮೆಟೀರಿಯಲ್ ಬೇಕು, ಪೂರ್ತಿ ಇದೆ, ಫುಲ್ ಸೆಟ್ಟು ಇಲ್ಲಿಂದ ಕಾಣಿಸ್ತಾ ಇದೆ, ಸ್ವಲ್ಪ ಮಾತ್ರ ಇಟ್ಟಿದ್ದೀನಿ, ಅಲ್ಲಿ ಪ್ಯಾಕಿಂಗ್ ನಡೀತಾ ಇದೆ. ಯಾರಾದರೂ ಬೇಕು ಅಂತಂದರೆ ಈ ನಂಬರ್ ಹಾಕಿದ್ದೀನಲ್ಲ, ಫೋನ್ ಮಾಡಿ. ಫೋನ್ ಮಾಡಿ ನನಗೆ ಆರ್ಡ್ರುಗಳು ಕೊಟ್ಟರೆ ನಾಳೆಯಿಂದಲೇ ಎಲ್ರಿಗೂ ಹೋಗುತ್ತೆ, ನಿಮ್ಮ ನಿಮ್ಮ ಊರಿಗೆ ಬರುತ್ತೆ. ಬುಧವಾರದಿಂದ ಕ್ಲಾಸ್ಗಳು ಶುರು ಕಂಡ್ರು. ನಾನು ಸೋಮವಾರದಿಂದ ಅಂತ ಹೇಳಿದ್ದೆ, ಮೆಟೀರಿಯಲ್ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಮಂಗಳ ಮಂಗಳವಾರ ನಿಮ್ಗೆ ಬರಲ್ಲ, ಬುಧವಾರ ಬಂದೇ ಬರುತ್ತೆ. ಎರಡು ದಿನ ಕೊರಿಯರ್ ಮಾಡ್ತಾರೆ, ಬೆಳಗ್ಗೆನೇ ಮಾಡ್ತೀನಿ. ನಾಳೆ ಮಾಡ್ತೀನಿ ಅಂದರೆ ನಾಡ್ದು ಮಂಗಳವಾರ ಹೋಗೇ ಹೋಗುತ್ತೆ, ಇಲ್ಲ ಅಂದರೆ ಬುಧವಾರ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಲ್ವಾ? ಹಂಗಾಗಿ ಬುಧವಾರ ಬರುತ್ತೆ. ಬುಧವಾರದಿಂದ ಕ್ಲಾಸಸ್ ಇರುತ್ತೆ. ಬುಧವಾರ ಸಪೋಸ್ ಬಂದಿಲ್ಲ ಅಂದರೆ, ಕೆಲವರಿಗೆ ದೂರ ಇರೋರಿಗೆ ಬಂದಿಲ್ಲ ಅಂತಂದರೆ ನೀವು ಡೆಮೋ ನೋಡ್ತಾ ಇರಿ ಏನೇನು ಮಾಡ್ತೀವಿ ಅಂತ. ಒಟ್ಟು ಬುಧವಾರ ಹನ್ನೆರಡುವರೆಗೆ ಟೈಲರಿಂಗ್ ಕ್ಲಾಸ್, ಸಾರಿ ಕುಚ್ ಕ್ಲಾಸು ಮತ್ತು ಆರಿ ವರ್ಕ್ ಕ್ಲಾಸು ಎರಡೂ ಕ್ಲಾಸು ಕೂಡ ಶುರುವಾಗುತ್ತೆ, ಓಕೆನಾ? ಅರ್ಥ ಆಯ್ತಲ್ವಾ? ಆಮೇಲೆ ನಮ್ಮದು ಟೈಲರಿಂಗ್ ಅಂತೂ ಇದ್ದೇ ಇರುತ್ತೆ. ಡಿಸೈನ್ ಕ್ಲಾಸ್ಗಳು, ಈಗ ಗೌನ್ ಕ್ಲಾಸ್ ಶುರು ಆಗ್ತಾ ಇದೆ. ಅದಕ್ಕೆ ಬೇಕಾದ್ರೆ ನೀವು ಸೇರಿಕೊಂಡು ನೀವು ಕಲ್ತ್ಕೊಂಡು ಇನ್ನೂ ಬಿಸ್ನೆಸ್ನ ಡೆವಲಪ್ ಮಾಡ್ಕೊಳ್ಳಿ, ಓಕೆನಾ? ಸರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.